ಹಾಯ್ ಫ್ರೆಂಡ್ಸ್, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ₹1 ನಾಣ್ಯದ ಬಗ್ಗೆ ಸಾಕಷ್ಟು ಗಾಳಿ ಸುದ್ದಿಗಳನ್ನು ಹರಿದಾಡುತ್ತಿದ್ದುದನ್ನು ಅಂಗಡಿಯವರಿಂದ ಹಿಡಿದು ಜನಸಾಮಾನ್ಯವರೆಗೂ ಕೂಡ ₹1 ನಾಣ್ಯಗಳನ್ನು 50 ಪೈಸೆ ನಾಣ್ಯ ಮಾತ್ರ ಬೇಕಿರುವುದು ಅನ್ನೋ ಒಂದು ರೀತಿಯಲ್ಲಿ ಸುದ್ದಿಗಳು ಹರಿದಾಡ್ತಾ ಇದ್ದು, ಈ ಒಂದು ವಿಚಾರದ ಬಗ್ಗೆ ಈಗ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ಘೋಷಣೆಯನ್ನು ಮಾಡಿದೆ. ಹಾಗಾದರೆ ಆ ಘೋಷಣೆ ಏನು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಬಿಹಾರ್ ಹಾಗೂ ಜಾರ್ಖಂಡ್ ಪ್ರದೇಶಗಳಲ್ಲಿ ವಿಶೇಷವಾಗಿ ಈ ರೀತಿಯ ನಾಣ್ಯಗಳನ್ನು, ಅಂದರೆ ಚಿಕ್ಕದಾಗಿರುವಂತಹ ₹1 ನಾಣ್ಯಗಳನ್ನು ಅಂಗಡಿಯವರು ಜನಸಾಮಾನ್ಯರಿಗೆ ನೀಡೋದು ಇಲ್ಲ ಹಾಗೂ ತೆಗೆದುಕೊಳ್ಳುವುದೂ ಇಲ್ಲ ಎಂಬುದಾಗಿ ವಿಚಾರಗಳು ತಿಳಿದು ಬಂದಿತ್ತು. ಜನಸಾಮಾನ್ಯರು ಕೂಡ ಈ ವಿಚಾರದ ಬಗ್ಗೆ ಅದೇ ರೀತಿ ನಿಲುವನ್ನು ಹೊಂದಿದ್ದಾರೆ ಎಂಬುದನ್ನು ಕೂಡ ತಿಳಿದು ಬಂದಿತ್ತು. ಆದರೆ ಜನರು ಕೂಡ ಈ ₹1 ನಾಣ್ಯವನ್ನು ಕೂಡ ಪಡೆದುಕೊಳ್ಳುವುದು ನಿಲ್ಲಿಸಿ ಬಿಟ್ಟಿದ್ದಾರೆ. ಆದರೆ ಅಧಿಕೃತವಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ವಿಚಾರದ ಬಗ್ಗೆ ಮಾತನಾಡುತ್ತಾ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಜಾರಿಗೆ ತಂದಿರುವಂತಹ ₹1 ನಾಣ್ಯ ಆಗಿರಲಿ ಅಥವಾ ₹10 ನಾಣ್ಯ ಆಗಿರಲಿ, ಯಾವುದನ್ನು ಕೂಡ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನಿಷೇಧಗೊಳಿಸಿಲ್ಲ ಎಂಬುದಾಗಿ ಹೇಳಿದೆ. ಅದರಲ್ಲೂ ವಿಶೇಷವಾಗಿ ಜನರು ಬಳಕೆ ಮಾಡುವುದಕ್ಕೆ ಹಿಂಜರಿಯುವಂತಹ ಚಿಕ್ಕ ₹1 ನಾಣ್ಯಗಳನ್ನು ಕೂಡ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹಿಂದಕ್ಕೆ ಪಡೆದಿಲ್ಲ. ಇದನ್ನು ಮುಕ್ತವಾಗಿ ಬಳಕೆ ಮಾಡಬಹುದಾಗಿ ಎಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ಒಂದು ವಿಷಯವನ್ನು ಹೊರಪಡಿಸಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching, friends.